ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ನವೀನ್ ಮಾತಾಡ್ತಾ ಇದ್ದೀನಿ. ಸುಮಾರು ಜನ ಕಾಮೆಂಟಲ್ಲಿ ತಿಳಿಸ್ತಾ ಇದ್ರು, ಸರ್ ಯಾವುದಾದ್ರೂ ನಾಟಿ ಹಸಿನ ಹಾಲು ಬೇಕಾಗಿದೆ ನಮಗೆ, ಹಸು ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ನೋಡಿ ಸ್ನೇಹಿತರೆ, ಜವಾರಿ ಹಸು ಇದೆ ನೋಡಿ, ಉತ್ತರ ಕರ್ನಾಟಕದ್ದು ಜವಾರಿ ಹಸು, ಹೆಣ್ಣು ಕರು ಇದೆ. ಇದು ಎರಡು ತಿಂಗಳ ಫಲ ಆಗಲೇ, ಕರು ಹಾಕಿ ಐದು ತಿಂಗಳಾಗಿದೆ. ಮೂರು ತಿಂಗಳಿಗೆ ಈಟ್ ಈಟಿಗೆ ಬಂದಿದೆ. ಈ ಓರಿ ಕೊಡಿಸಿದ್ದೀವಿ, ಈಗ ಎರಡು ತಿಂಗಳ ಫಲ ಇದೆ. ಬೆಳಿಗ್ಗೆ ಒಂದು ಒಂದು ಕಾಲು ಲೀಟ್ರು, ಸಂಜೆ ಒಂದು ಲೀಟ್ರು ಹಾಲು ಬರುತ್ತೆ. ಯಾರಾದರೂ ಕರೀಲಿ, ಆಯೋದಾಗಲಿ ಒದೆಯೋದಾಗಲಿ ಆ ಥರ ಏನೂ ಇಲ್ಲ ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಸೇಲ್ಗಿದೆ ಇದು. ಯಾರಿಗೆ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಸಾಧು ಗುಣ ಇದೆ. ಒಂದು ಚಿಕ್ಕ ಮಗು ಹೋದ್ರೂ ಆಯೋದು ಒದೆಯೋದು ಆ ಥರ ಏನೂ ಇಲ್ಲ ನೋಡಿ. ಯಾರಾದರೂ ಬೇಕಾಗಿದ್ದರೆ ಕಾಲ್ ಮಾಡ್ಬೋದು. ಪ್ಯೂರ್ ವೈಟು ಕಲರು, ಅದು ಕರು ಹಾಕಿರೋದನ್ನು. ಇದು ಕಿಲಾರಿ ತಳಿ ಇದು ಕರು. ಇದು ಬಂದ್ಬಿಟ್ಟು ಜವಾರಿ ಕರು, ಬಂದ್ಬಿಟ್ಟು ಕಿಲಾರಿ ಕೊಡಿಸಿದ್ದಾರೆ ಅವ್ರು ಓರಿ, ಕಿಲಾರಿ ಕರು. ಹೆಣ್ಕರು ಆಗಿದೆ ನೋಡಿ, ಇದು ಸಮೇತ ಹೆಣ್ಗರು ಮಾರಾಟಕ್ಕಿದೆ. ಯಾರಿಗಾದರೂ ಬೇಕಾದರೆ ಮನೆ ಹಾಲಿಗೆ ತುಂಬ ಸಾಧು ಗುಣ ಇರೋದು ಬೇಕಾದರೆ ಒಳ್ಳೆ ಹಸು ಇದೆ. ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಕಾಲ್ ಮಾಡಿ. ತುಂಬ ಸಾಧು ಗುಣ, ಸಣ್ಣ ಮಕ್ಕಳೋದ್ರೂ ಆಯೋದು ಒದೆಯೋದು ಏನೂ ಇಲ್ಲ. ಬೆಳಿಗ್ಗೆ ಬಂದುಬಿಟ್ಟು ಒಂದು ಕಾಲು ಲೀಟ್ರ್ ಹಾಲು ಕರ್ಕೊಳ್ತೀವಿ, ಮತ್ತು ಕರುಗೆ ಹಾಲು ಬಿಡ್ತೀವಿ. ಸಂಜೆ ಬಂದುಬಿಟ್ಟು ಒಂದು ಲೀಟ್ರು ಹಾಲು ಕರ್ಕೊತೀವಿ. ನೋಡಿ ಸ್ನೇಹಿತರೆ, ಫ್ಯಾಟ್ ಮಾತ್ರ ತುಂಬ ಚೆನ್ನಾಗಿದೆ, ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ನಾವು ಯೂಸ್ ಮಾಡಿದ್ದೀವಿ ಇಷ್ಟು ದಿನ. ನಾವು ನೋಡಿ ಮಲೆನಾಡು ಗಿಡ್ಡ ಹಸು ತಂದಿದ್ದೀವಿ, ಆ ಕಾರಣದಿಂದ ಈಗ ಜಾಸ್ತಿ ಇದ್ದಾವೆ, ಇದನ್ನು ಸೇಲ್ ಮಾಡ್ತಾಯಿದ್ದೀವಿ. ನಾವು ಮನೆಯಲ್ಲಿ ನಾಟಿ ಹಸಿನ ಹಾಲು ಬೇಕು ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದು. ಈಗ ಐದು ತಿಂಗಳು ಹಾಲು ಕರ್ ಕರ್ಕೊಂಡು ಕುಡ್ದಿದ್ದೀವಿ. ಈಗ ಮತ್ತೆ ಮಲೆನಾಡು ಗಿಡ್ಡ ಹಸು ತಂದಿದ್ದೀವಿ, ನೋಡ್ಬೋದು ನೀವು. ಆ ಕಾರಣದಿಂದ ಇದನ್ನು ಸೇಲ್ ಮಾಡ್ತಾಯಿದ್ದೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ನಂಬರ್ ಕೊಡ್ತೀನಿ, ಕಾಲ್ ಮಾಡ್ಬೋದು. ಪ್ಯೂವರ್ ವೈಟು ಸ್ನೇಹಿತರೆ, ನೋಡಿ ಎಲ್ಲೂ ಒಂದು ಡಾಟು ಬ್ಲಾಕ್ ಚುಕ್ಕೆ ಇಲ್ಲ, ಏನೂ ಇಲ್ಲ. ಪ್ಯೂವರ್ ವೈಟ್ ಹಸು. ಎರಡು ತಿಂಗಳು ಫಲ ಇದೆ ನೋಡಿ. ಹಳ್ಳಿ ಕಾರು ಓರಿ ಕೊಡಿಸಿದ್ದೀವಿ ಇದಕ್ಕೆ. ಹಳ್ಳಿ ಕಾರು ಓರಿ ಹತ್ರ ಕ್ರಾಸ್ ಮಾಡಿಸಿದ್ದೀನಿ. ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ದೂರ ಅದು ಹೋಗ್ಬಿಟ್ಟು ಕ್ರಾಸ್ ಮಾಡಿಸ್ಕೊಂಡು ಬಂದಿರೋದು. ಒಳ್ಳೆ ಓರಿಗೆ ಕ್ರಾಸ್ ಮಾಡಿಸಿದ್ದೀವಿ. ಕರು ಬಿದ್ದರೆ ಮಾತ್ರ ಒಳ್ಳೆ ಕರು ಬೀಳುತ್ತೆ, ಹಳ್ಳಿ ಕಾರ್ ಕರು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಹಾಲು ಕರೆದಿದ್ದಾದಮೇಲೆ ಹಾಲು ಸಮೇತ ಎಷ್ಟು ಕರೆದಿದೆ ಅನ್ನೋದು ನಿಮಗೆ ಲೈವಾಗೆ ತೋರಿಸ್ತೀನಿ ನಾನು. ನೋಡಿ, ಯಾರಿಗೂ ಸುಳ್ಳು ಹೇಳೋದೇನಿಲ್ಲ. ಒಂದು ಲೀಟ್ರ್ ಹಾಲಿದೆ ನೋಡಿ. ಸಂಜೆ ಈಗ ಕರೆದಿರೋದು ಒಂದು ಲೀಟ್ರ್ ಹಾಲು ಕರೆಯುತ್ತೆ. ಮತ್ತು ಸಂಜೆ ಬೆಳಿಗ್ಗೆ ಬಂದುಬಿಟ್ಟು ಒಂದೂವರೆ ಲೀಟ್ರು ಈ ಜಗ್ ತುಂಬ ಕರೆಯುತ್ತೆ. ಈ ಥರ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ನಮ್ಮ ಕಾಂಟ್ಯಾಕ್ಟ್ ನಂಬರು ಹಾಕ್ತೀನಿ. ಮನೆಯಲ್ಲಿ ಹೆಣ್ಮಕ್ಳು ಯಾರು ಬೇಕಾದರೂ ಹಿಡ್ಕೋಬೋದು. ಆಯೋದು ಒದೆಯೋದು ಏನೂ ಇಲ್ಲ ನೋಡಿ.